ಇವತ್ತು ಬೆಳಗ್ಗೆಯಿಂದ ಸುಮಾರು ಹತ್ತು ಗಂಟೆಯಿಂದ ನನ್ನ ಕಚೇರಿನಲ್ಲೇ ಜನರು ನೋಡ್ಕೊಂಡಿದ್ದೆ ನಾನಿವತ್ತು ಮಧ್ಯಾಹ್ನ ಮೇಲೆ ಆಲ್ಮಟ್ಟಿನಲ್ಲಿ ಒಂದು ರೈಲ್ವೇದವ್ರದ್ದು ಒಂದು ಅಂಡರ್ ಪಾಸಿನ ಸಲುವಾಗಿ ಜನರಿಗೆ ಭಾಳ ಅದ ಅಲ್ಲಿ ಇನ್ಸ್ಪೆಕ್ಷನ್ ಬರ್ತೇವೆ ಅಂಥೇಳಿ ನಾನು ಹೇಳಿ ಹೊರಟಿದ್ದೆ ಹೊರಡ್ರ ಹೊರಡೋ ಮುಂದೆ ಒಬ್ಬರು ಪಾಪ ಅವನ ಬಂಡ್ ಮನುಷ್ಯ ಸಾಹೇಬ್ ಒಂದು ಸಾವನ್ನ ಅಳ್ಕತ್ತಕ್ಕ ಇದರಲ್ಲಿ ಫೋನ್ ಅಳ್ಕತ್ತ ಸುಪ್ತ ಏ ಯಾಕೋ ತಮ್ಮ ಏನಾಯ್ತು ಅಂದನಾ ಸಾಹೇಬ್ರೇ ಏನಿಲ್ಲ ನಾವು ಅತ್ಯಂತ ಬಡವದೀನಿ ಸುಮಾರು ಒಂದು ಎರಡು ನೂರ ಎಪ್ಪತ್ತು ಜನ ನರೇಗದಾಗ ನಾವು ಔಟ್ಸೋರ್ಸ್ ಮೇಲೆ ನಾವು ಕೆಲಸ ಮಾಡ್ಲಿಕ್ಕತ್ತಿದ್ದೆವು ನಮಗೆ ಆರು ತಿಂಗಳಿಂದ ಒಂದು ರೂಪಾಯಿನೂ ನಮಗೆ ಪಗಾರಿಲ್ಲ ನಾವು ಏನು ಮಾಡೋದು ರೀ ಸಾಹೇಬ್ರೆ ಅವ್ರಲ್ಲಿ ಹಾಕೊಳ್ಳೋನು ನಾವಂಥೇಳಿ ನನಗೆ ಹೇಳಿದ್ಮೇಲೆ ನಾನು ಭಾಳ ಕೆಟ್ಟ ಅನಿಸ್ತು ನಾ ತಕ್ಷಣ ಅವರಿಗೆ ನಾನು ಫೋನ್ ಮಾಡಿ ಸ್ವಲ್ಪ ಎಲ್ಲ ಸ್ನೇಹಿತರಿಗೆ ಹೇಳಪ್ಪ ಒಂದು ನಾ ವಾಪಸ್ ಬರ್ತೀನಿ ಅಂಥೇಳಿ ನಾನು ವಾಪಸ್ ಬಂದೆ ಎಂಥ ನ್ಯಾಯ ರೀ ಇದು ಆರು ತಿಂಗಳಿಂದ ಇಂಥ ಜನರಿಗೆ ಪಗಾರಿಲ್ಲ ಅಂದರೆ ಹಂಗ ಆಮೇಲೆ ನಿನ್ನೆ ರಾ ನಿನ್ನೆ ಇಲ್ಲ ಇವತ್ತು ಬೆಳಗ್ಗೆ ಆರೂವರೆಗೆ ನಾನು ಯೂಜ್ವಲಿ ವಾಕ್ ಮಾಡ್ತಿರ್ತೀನಿ ಆರೂವರೆ ಏಳು ಗಂಟೆ ಸುಮಾರು ನಮ್ಮ ಇಂಚಗಿರಿ ಕಡೆ ಜನ ಫೋನ್ ಮಾಡಿದ್ರು ಹಳ್ಳಿ ಜನ ಸಾಹೇಬ್ರೆ ನಮ್ಗೆ ಕುಡಿಲಕ್ಕ ನಾಲ್ಕು ದಿವಸದಿಂದ ಹೊಟ್ಟೆ ನೀರಿಲ್ಲ ಅಂದರು ಈಗ ಆಯಿತು ಈಗ ಆರು ಗಂಟೆ ಆಗ್ಯದಪ್ಪ ನೀ ಬೆಳಿಗ್ಗೆ ನೀ ಆರೂವರೆ ಏಳು ಹಾಲು ಬಂದದ್ದು ಈಗ ಹೇಳಿದ್ರೆ ಯಾರೂ ಸಿಗೋದಿಲ್ಲ ನಾನು ಒಂಬತ್ತುವರೆ ಮೇಲೆ ನಾನು ವಿಚಾರ ಮಾಡಿ ನಾನು ಹೇಳ್ತೀನಿ ಅಂತ ಹೇಳಿದೆ ಒಂಬತ್ತುವರೆಗೆ ನಾನು ಕನ್ಸರ್ಡ್ ಅಧಿಕಾರಿಗಳಿಗೆ ಜಿಲ್ಲಾ ಅವ್ರಿಗೆ ಫೋನ್ ಮಾಡಿದ್ರೆ ಇಂಡಿ ತಾಲೂಕಿನವ್ರಿಗೆ ಸಾಹೇಬ್ರೆ ಅವ್ರಿಗೆ ಸುಮಾರು ನಾಲ್ಕು ತಿಂಗಳಿಂದ ಅವ್ರಿಗೆ ಪಗಾರಿಲ್ಲ ಆದರೆ ಅವರು ಆ ಒಟ್ಟರು ಪಗಾರ ಕೊಡುತ್ತಾನೆ ನಾವು ನೀರು ಬಿಡೋದಿಲ್ಲ ಅಂಥೇಳಿ ಪಣ ತಟ್ಕೊಂಡು ಅವ್ರು ಕೂತಾರ್ರಿ ಹ್ಯಾಂಗೆ ಮಾಡೋದು ಅಂಥೇಳಿ ಅಮ್ಮ ಹೇಳ್ದ ಇದು ಇದು ಏನು ಹುಡುಗಟ್ಟಿಗೆ ಏನು ರೀ ಇದು ನಮಗೊಂದು ಅರ್ಥ ಆಗಲ್ಲಾಗಿದೆ ಈ ರಾಜ್ಯದ ನಾಯಕರು ಈ ಕಾಂಗ್ರೆಸ್ ಸರ್ಕಾರ ಮಾಡತಕ್ಕಂಥ ಇಂಥ ಒಂದು ಕೃತಿಕೆ ಹೆಂಗೆ ಸಹಿಸ್ಕೊಳ್ಳೋದು ಜನ ಹೆಂಗೆ ಸಹಿಸ್ಕೊಳ್ಳೋದು ನಾವು ಹೆಂಗೆ ಹಾಂ ಎಂಥದ್ದು ಹೇಳ್ರಿ ನೋಡೋಣ ಸುಮಾರು ನೋಡ್ರಿ ಅವ್ರ ಸರ್ಕಾರ ಇದ್ದಾಗೇ ಆ ಇಡೀ ತಾಲೂಕಿನೇ ಕುಡಿಲಕ್ಕೆ ನೀರು ಬೇಕು ಅಂಥೇಳಿ ಮನಮೋಹನ್ ಸಿಂಗ್ರಿಂದ ನಾವು ಬೇಡ್ಕೊಂಡು ಬಂದಿದ್ದ ಸುಮಾರು ಎಪ್ಪತ್ತಾರು ಹಳ್ಳಿಗೆ ಇದು ಒಂದು ಕುಡಿಯುವ ನೀರು ಯೋಜನೆ ಸಲುವಾಗಿ ಒಂದು ನೂರ ಹತ್ತು ಕೋಟಿ ರೂಪಾಯಿ ಮಂಜೂರಾತಿ ಕೊಟ್ಟರು ಅದರಿಂದ ಇವತ್ತೆಲ್ಲ ಭಾಳ ಇಡೀ ಇಡೀ ತಾಲೂಕಿನಲ್ಲಿ ಒಂದು ಹಳ್ಳಿಗೂ ಪ್ರಾಬ್ಲಮ್ ಇಲ್ಲಿ ಇಲ್ಲಿ ತನಕ ನಡೆಸ್ಕೊಂಡು ಬಂದು ಈಗ ಅವು ಪಗಾರ ಕೊಟ್ಟಿಲ್ಲ ಅಂದರೆ ಅಂದ್ರೆ ಅವ್ರು ಹೆಂಗೆ ಅವ್ರು ಹೆಂಗ್ ಇದು ಮಾಡ್ತಾಯಿರೀ ಅದು ನೋಡ್ರಿ ಅಂಥವ್ರ ನಿಕೇತನ ಕನ್ಸಲ್ಟೇಟಿವ್ ಅಂಥೇಳಿ ಅದು ಒಂದು ಕಂಪ್ನಿ ಭಟ್ ಅನ್ನತಕ್ಕಂಥವ್ನು ಅವನು ಎಮ್ ಡಿ ಆ ಎಮ್ ಡಿ ಫೋನ್ ಮಾಡಿದ್ರೆ ಎಮ್ ಡಿ ಫೋನ್ ತೆಗಿಲಿಲ್ಲ ನಾನು ಫೋನ್ ಮಾಡಿದೆ ಇಲ್ಲೋ ನಂಬರ್ ಇಸ್ಕೊಂಡು ಫೋನ್ ತೆಗಿಲಿಲ್ಲ ಆದರೆ ಬೇರೆದವ್ರು ಕೇಳಿದ್ರೆ ಅವ್ರಿಗೆ ಪ ಅವ್ರಿಗೂ ಕೂಡ ಪಗಾರಿಲ್ಲ ಪಗಾರ ಕೊಟ್ಟಿಲ್ಲ ಪಗಾರ ಕೊಡುತ್ತೆ ನಾವು ನೀರು ಬಿಡೋದಿಲ್ಲ ಅಂಥೇಳಿ ಅವರು ನಿರ್ಣಯ ಮಾಡಾರೆ ಇದು ಯಾವ ಯಾವ ನ್ಯಾಯ ಇರಬೇಕು ಸಿದ್ದರಾಮಯ್ಯ ನಾವೊಂದು ಪ್ರಶ್ನೆ ಕೇಳ್ತೀನಿ ನಿನಗೆ ಯಾರ್ಯಾರು ಇವೆಲ್ಲ ಎಲ್ಲ ಕೇಳಕ್ಕೆ ಬಂದಿದ್ರಿ ಅಪ್ಪ ಬಡವರು ಆ ನಾವು ಉಪಾಸ ಇಲಾಖತ್ತಿದೆವು ನಮಗೆ ನಮಗೆ ರೊಕ್ಕ ಕೊಡ್ರಿ ಅಥವಾ ನಮಗೆ ಗ್ಯಾರಂಟಿ ಕೊಡ್ರಿ ಅಂತ ಯಾರು ಕೇಳಕ್ಕೆ ಬಂದಿದ್ರ ನಿನಗೆ ಯಾರೂ ಕೇಳಕ್ಕೆ ಬರಲಿಲ್ಲ ಆದರೆ ನೀವು ಕಾಂಗ್ರೆಸ್ಸಿನ ಜನ ನಿಮ್ಮ ದುರು ಅಧಿಕಾರಕ್ಕೆ ಬರಬೇಕನ್ನೋ ಅಧಿಕಾರ ದಾಹಕ್ಕಾಗಿ ಈ ಒಂದು ನಿರ್ಣಯ ತಗೊಂಡು ನಾವು ಜನಗಳಿಗೆ ಗ್ಯಾರಂಟಿ ಕೊಡ್ತೇವೆ ಅಂತ ಹೇಳಿ ಇತ್ತೊಂದು ರದ್ದಾಂತ ಅವ ಮಾಡಿ ಮಾಡಿಟ್ಕೊಂಡಿರಿ ಇದೇನು ಬೇಕಾಗಿತ್ತಾ ಜನರಿಗೆ ಬೇಕಾಗಿತ್ತ ಇದು ನೋಡ್ರಿ ಪಾಪ ಎರಡೂ ಆ ಗೋ ಡೈಲಿ ಬೇಸ್ ಮೇಲೆ ಕೆಲಸ ಮಾಡ್ತಕ್ಕಂಥ ನರ ನರೇಗಾದಲ್ಲಿ ಕೆಲಸ ಮಾಡ್ತಕ್ಕಂಥ ಹುಡುಗರು ನನ್ನ ಮುಂದೆ ಫೋನ್ ಮಾಡಿ ಹೇಳ್ತಾರೆ ಅವರು ಅದಕ್ಕೆ ಉತ್ತರ ಏನು ಹೇಳಲ್ರಿ ನೀವು ಹೇಳ್ತೀರಾ ಸಿದ್ದರಾಮಯ್ಯ ಅವರೇ ಹೇಳಬೇಕು ಹೇಳಿರಿ ಗಟ್ಟಿ ಗಟ್ಟಿ ಮನಸ್ಸಿನಿಂದ ಈ ಸರ್ಕಾರದಲ್ಲಿ ನಾವು ದುಡ್ಡಿಲ್ಲ ನಾವು ವಿದ್ರಾವೇರೆ ಮಾಡ್ತೇವೆ ಅಂತ ಹೇಳ್ರಿ ಆಗೋದಿಲ್ಲ ಅಂತೇಳಿ ಹೇಳ್ರಿ ಅದನ್ನೇ ರೀ ಹೇಳ್ರಿ ಅದನ್ನು ಹೇಳಂಗಿಲ್ಲ ಇದು ಬಹಳ ಅತ್ಯಂತ ದುರಾದೃಷ್ಟ ಅದು ಕರ್ನಾಟಕ ರಾಜ್ಯದ ಜನರ ದುರಾದೃಷ್ಟ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ ನಾವು ಕೂಡ ಸುಮಾರು ನಲವತ್ತೈದು ವರ್ಷ ನಾನು ಬೇಕಾದಷ್ಟು ಸರ್ಕಾರಗಳನ್ನು ಹುಡ್ದಪ್ಪ ಆದರೆ ಯಾವ ಸರ್ಕಾರದಲ್ಲಿ ಇಷ್ಟೊಂದು ನಾವು ನಮಗೆಂದು ಜನ್ಮದ ಸತ್ವವಾಗಿ ಹೇಳ್ತೀನಿ ನಾನಂತೂ ಯಾವತ್ತೂ ಕೇಳಿಲ್ಲ ಆಯಿತು ಸ್ವಲ್ಪ ಮಟ್ಟಿಗೆ ಒಂದು ತಿಂಗಳ ಒಂದು ಹದಿನೈದು ದಿನ ಎಲ್ಲೋ ಪಗಾರ ತಡಿಸಿದಾಗ ನಾವು ಅದರ ಗಮನದಲ್ಲಿಟ್ಕೊಂಡು ಅಧಿಕಾರಿಗಳಿಗೆ ಹೇಳಿದ್ರ ತಕ್ಷಣ ಅದನ್ನು ಅಟೆಂಡ್ ಮಾಡ್ತಿದ್ರು ಈಗ ಯಾರು ಅಟೆಂಡ್ ಮಾಡೋರು ಇದಕ್ಕೆ ಯಾರು ತಾಯಿನೂ ಇಲ್ಲ ತಂದಿ ಇಲ್ದಂಗೆ ಆಗ್ಯದಲ್ಲ ಎಂಥ ದುರದೃಷ್ಟ ನಾನು ನಿಜವಾಗಿ ಸಿದ್ದರಾಮಣ್ಣ ನಾನು ಈ ಸರ್ಕಾರಕ್ಕೆ ನಾ ಯಾವ ರೀತಿ ಹೇಳಬೇಕು ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ ಇದೇ ರೀತಿ ನೀವು ಸರ್ಕಾರವನ್ನು ನೋಡಿರಿ ನಾವು ನೀವು ನೀವು ಹೇಳ್ದಲ್ಲ ನಾವು ಯಾರೋ ಜನರು ನಿಮ್ಗೆ ಕೇಳಕ್ಕೆ ಬಂದಿದ್ದಿಲ್ಲ ಆದರೆ ಈ ದುರುದ್ದೇಶ ಇಟ್ಕೊಂಡು ಸರ್ಕಾರ ನಡೆಸಬೇಕು ಸರ್ಕಾರ ಬೇಕು ಅಂತಕ್ಕಂಥ ಒಂದು ಒಂದೇ ಒಂದು ಉದ್ದೇಶಕ್ಕಾಗಿ ಇಡೀ ಜನರ ದೇಶ ರಾಜ್ಯದ ಜನರ ಬಲುಪಶಿಯಾಗಿ ಅಂತ ಅಂಥೇಳಿ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ನೋಡಿರಿ ಒಂದು ಅಭಿವೃದ್ಧಿ ಕೆಲಸ ಇಲ್ಲ ಒಂದು ರೋಡ್ಗಳು ಸರಿ ಇಲ್ಲ ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಸರಿ ಇಲ್ಲ ಈಗ ನರೇಗ ನೋಡಿರಿ ಅವನ ದೊಡ್ಡ ಮನುಷ್ಯ ನಮ್ಮ ತಮ್ಮ ಖರಿಗೆ ತಮ್ಮ ನಮ್ಮ ತಮ್ಮ ಅವಂದ ಹೇಳ್ತಾನೆ ನಿಮ್ಮ ಆರ್ ಎಸ್ ಎಸ್ಸು ಆರ್ ಎಸ್ ಎಸ್ಸು ಸುಡುಗಾಡ ಮಣ್ಣ ಅಂತ ಹೇಳಿ ಅಲ್ಲೋಮರ ಇಲ್ಲಿ ನಿನ್ನ ಮನೆಯಾಗೇ ಇಲ್ಲಿ ಕಾತ್ರಿ ಬಿದ್ದ ಅದು ನೀನು ಆ ಥಾಟ್ನಾಗ ಅದನ್ನು ಸುಧಾರಣೆ ಮಾಡ್ಲಾಕ ಹೋಗಲಾರ್ದೇ ನೀವು ಹೋಗಿ ಆ ಸಂಘ ಪರಿವಾರದ ಬಗ್ಗೆ ಮಾತಾಡ್ತೀಯಲ್ಲ ನಿನಗೇನು ನೈತಿಕತೆ ಇದೆಯಾ ಖರ್ಗೆ ಸಾಹೇಬ್ರೆ ದಯವಿಟ್ಟು ಇದು ನೀವು ಹೇಳ್ರಿ ಇದು ನಿನ್ನ ಇಲಾಖೆ ನರೇಗ ನೀನು ನಡೆಸ್ತಕ್ಕಂಥ ಇದು ಅದು ಯಾರು ನೀವು ಏಜೆನ್ಸಿ ಯಾರಿಗೆ ಕೊಟ್ಟಿದೆಯಾ ಆ ನರೇಗದು ನಿನ್ನ ಗುಲ್ಬುರ್ಗದ ಒಬ್ಬ ಮನುಷ್ಯನಿಗೆ ಕೊಟ್ಟಿರಿ ಅದರ ಹೆಸರು ಮನೀಶ್ ಮ್ಯಾನ್ ಪವರ್ ಅಂತ ಮನೀಶ್ ಮ್ಯಾನ್ ಪವರ್ ಅಂತಕ್ಕಂಥದ್ದು ಒಂದು ಏಜೆನ್ಸಿಗೆ ಕೆಲಸ ಕೊಟ್ಟಿದ್ದಪ್ಪ ನೀ ಏನು ಹೇಳಬೇಕಿತ್ತು ಇದು ನಿನ್ನ ಮರ್ಯಾದೆ ಹೋಗೋದಿಲ್ವಾ ನಿನ್ನ ಜಿಲ್ಲಾ ಇದು ಬಿಜಾಪುರ ನಿಂದು ನಿಂದು ಬರೀ ನಾನು ಹೇಳ್ತಾ ಇರೋದು ಇದು ಬಿಜಾಪುರದ ಗುಲ್ಬುರ್ಗನಲ್ಲಿಯೂ ಅದೇ ಒಂದು ಇದೆ ಇದನ್ನು ಇದು ನಿನ್ನ ಇದು ನಿಮ್ಮ ಎಲ್ಲರಿಗೂ ಕೂಡ ಇದು ಗೌರವ ತರತಕ್ಕಂಥ ಕೆಲಸ ಅಲ್ಲ ಅಂಥೇಳಿ ನಾನು ಖಂಡನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತೀನಿ ಆದರೆ ನಾನು ಇವತ್ತೇ ಮುಖ್ಯಮಂತ್ರಿಗಳಿಗೂ ಕೂಡ ಒಂದು ಪತ್ರ ಬರಿತೀನಿ ನಿನ್ನ ಸರ್ಕಾರದಲ್ಲಿ ಇಂಥ ಅವ್ಯವಹಾರಗಳು ಇಂಥ ದುಸ್ಥಿತಿ ನಡೆದದಪ್ಪ ಇಂಥ ಪರಿಸ್ಥಿತಿಯಲ್ಲಿ ನೀ ಏನು ಮಾಡ್ತೀನಿ ನೋಡು ನಿನಗೆ ಬಿಟ್ಟಿದ್ದು ಅಂಥೇಳಿ ಇವತ್ತೇ ಟುಡೇ ಇವತ್ತೇ ಒಂದು ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಬರೀತಕ್ಕಂಥ ನಾನು ಪ್ರಯಾಸ ಮಾಡ್ತೀನಿ ಅಂತಕ್ಕಂಥ ಮಾತು ಹೇಳಿ ನಾನು ಈ ಏನು ಏನು ಪಾಪ ಈ ಎರಡು ನೂರ ಐವತ್ತು ಜನ ನನ್ನ ಜಿಲ್ಲೆಯಲ್ಲಿ ಹುಡುಗರು ಇದ್ದಾರಲ್ಲ ಅವ್ರಿಗೊಂದು ಸ್ವಲ್ಪ ಮಾನಸಿಕವಾಗಿ ನಾನು ಸ್ಥೈರ್ಯ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅವ್ರು ಯಾರಾದರೂ ಕಳೆಗೆ ಹೊಂದೋದು ಬೇಡ ನಾನು ಪ್ರಯತ್ನ ಮಾಡ್ತೀನಿ ಸರ್ಕಾರದವ್ರಿಗೆ ಹೇಳ್ತೀನಿ ನಿಮ್ದು ಎಲ್ಲನೂ ಸೆಟ್ಲ್ ಮಾಡಿಕೊಡ್ಲಿಕ್ಕೆ ನಾನು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀನಿ ಅಂಥೇಳಿ ನಾನು ಅವ್ರಿಗೂ ಕೂಡ ಒಂದು ಸ್ವಲ್ಪ ನೈತಿಕ ಬಲವನ್ನು ತುಂಬಲಿಕ್ಕೆ ನಾನು ಪ್ರಯಾಸ ಮಾಡ್ತೀನಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಪ್ಪ